ಭೌತಿಕದ ಭಾಷಣ ಮಂತ್ ಮಂತ್ ಬೊಡಿದು ಬೋತು. ಆಂಡ ನಂಗೆ ಲೋಕಸಭಾ ಇಲೆಕ್ಷನ್ಗೆ ಕೇವಲ ನಾನು ಮೂಜೇ ದಿನ ಒರಿದನಕ್ಕೆ ಪಂಡ ನಮ್ಮ ಫೀಲ್ಡ್ ವರ್ಕ್ ಕೇವಲ ಅಂಗಾರ, ಬುಧವಾರ, ಗುರುವಾರ, ಶುಕ್ರವಾರ ಓಟ್. ಯಾನ ಇತ್ತ ದಿಂಜ ಪಾತೆರೆ ಪೋಪುಚಿ. ನರೇಂದ್ರ ಮೋದಿಜಿ ಈ ದೇಶದ ಪ್ರಧಾನಿಯಾದ ಮೂಜಿನೇ ಸತಿ ನಮ್ಮ ಮಾತ ತೂ ಓಡು ಪಂಡದು. ಈ ದೇಶದ 140 ಕೋಟಿ ಜನರದು 125 ಕೋಟಿ ಜನ ರಾತ್ರಿ ಪಗಲು ದೇವರ ಪ್ರಾರ್ಥನೆ ಮನ್ಪರೆ ನರೇಂದ್ರ ಮೋದಿಜಿ ಈ ದೇಶದ ಪ್ರಧಾನಿ ಅವಡು. ನರೇಂದ್ರ ಮೋದಿಜಿ ಈ ದೇಶದ ಮೂಜಿನೇ ಸತಿ ಪ್ರಧಾನಿ ಆವಡ್ನಾದ ನಮ್ಮ ಅಲಿಲ ಸೇವೆ ಇಂಚಿನ ಅಂದು ನಮ್ಮ ಆಲೋಚನೆ ಮನ್ಪೊಡು. ನರೇಂದ್ರ ಮೋದಿಜಿ ಅಂಚಿಂಚಿನ ಜನದ ಅತ್ತು. ನರೇಂದ್ರ ಮೋದಿಜಿ ಈ ದೇಶದ ಪ್ರಧಾನಿಯಾದ ಜಗತ್ ನಾಯಕ ಆದ ಜಗತ್ತೇ ಭಾರತ ದೇಶನು ಗುರುಸ್ಥಾನದ ಕೊನೆಯರ ಪಣತೆ ನಿತ್ಯ ನಿರಂತರ ಹೋರಾಟ ಮನ್ಪುಣಂಚಿನ ಈ ಜಗತ್ತದ ಮಾತೆರೆಗಳ ವಿಶೇಷವಾದ ನಮಸ್ಕಾರ ಮಂತೊಂದು. ಲೋಕಸಭಾ ಇಲೆಕ್ಷನ್ಗೆ ದಕ್ಷಿಣ ಕನ್ನಡ ಜಿಲ್ಲೆಯ ಏರು ಕ್ಯಾಂಡಿಡೇಟ್ ಆವಡು ಪಂಡದೆ ಭಾರೀ ಚರ್ಚೆಗೆ ಬಂದಾಗ ಈ ದೇಶದ ಸೈನ್ಯಡು ಸೈನಿಕ ಆದ ಬೆಂತನ ಈ ದೇಶದ ಸೈನ್ಯಡು ಸೈನಿಕ ಆದ ಹತ್ತು ಹಲವು ಯುದ್ಧಡು ಪಾರದ ತಂದನಂಚಿನ ಐದುಲ ವಿಶೇಷವಾದ 42 ವರ್ಷ ಪ್ರಾಯದ ಯುವ ತರುಣಿ, ಬ್ರಹ್ಮಚಾರಿ, ಅತ್ಯಂತ ಮಲ್ಲ ವಿದ್ಯಾವಂತ ತರುಣಿ, ಅವಳ ವಿಶೇಷವಾದ Mangalore ಕ್ಷೇತ್ರ, Mangalore ಈ Mangalore ಕ್ಷೇತ್ರದ ಪುಟ್ಟು ಬಲತಿನಂಚಿನ ನುವೇ ಬರೀತೆ ಪುದು ಮಹಾಶಕ್ತಿ ಕೇಂದ್ರದ ದೇವಸ್ಯದ ಪುಟ್ಟದ ಕುಂಪನಾಮ ಜಲದ ಪುಟ್ಟು ಬಲತದೆ. ಅಪ್ಪನ ಇಲ್ಲೇ ನುವೇ ತಲಪಾಡಿದ ದೊಡ್ಡ ಮನೆ, ಅಜ್ಜರ್ನ ಇಲ್ಲಲೇ ಕೈತಲ್ದ ನರಿಂಗಾನದ ಮೀನಂಕೋಡಿ. ಇಡೀ Mangalore ವಿಧಾನಸಭಾ ಕ್ಷೇತ್ರದ ಒಂಜಿ ದಕ್ಷಿಣ ಕನ್ನಡ ಜಿಲ್ಲಾ ಲೋಕಸಭಾ ಕ್ಷೇತ್ರದ ಕ್ಯಾಂಡಿಡೇಟ್ ಆದ ಬೈದರ್ನಂದು ಮಾತ್ರ ನಮ್ಮ ಪುಣ್ಯ, ನಮ್ಮ ಭಾಗ್ಯ. ಐಕೆ ನಮ್ಮ ನಮ್ಮ ಇಂಚಿನ ಅಲ್ಲಿಳ ಸೇವೆ. ಆರೆ ಆರ್ನ ಎಜುಕೇಷನ್ಲ నువ్వೇ ಕೈತಲ್ದ ಮಿಲಗ್ರಿಸ್ SSLC ಮುಟ್ಟ, PUCಲ ಡಿಗ್ರಿಲ BSc ಮಂತದನಿ ಸೈಂಟ್ ಅಲೋಸಿಯಸ್ ಕಾಲೇಜಲ್ಲಿ. ಐದು ಬಕ್ಕ ಸೈನ್ಯಗ ಸೇರಿದ ಸೈನ್ಯದ ಬತ್ತ UPSC ಪರೀಕ್ಷೆಗೆ ಕುಲ್ಲದು ಆ ಡಿಗ್ರಿ ಪಡೆಯನಂಚಿನ ತರುಣಿ. ನಿತ್ಯ ನಿರಂತರವಾದ ಹೋರಾಟ ಮಂತೊಂದು ಹತ್ತು ಹಲವು ಸಮಾಜ ಸೇವಾ ಸಂಘಗಳ ಬೇಲೆ ಮಂತೊಂದು ಭಾರತೀಯ ಜನತಾ ಪಾರ್ಟಿದ ದಕ್ಷಿಣ ಕನ್ನಡ ಜಿಲ್ಲೆದ ಯುವ ಮೋರ್ಚಾದ ಪ್ರಧಾನ ಕಾರ್ಯದರ್ಶಿ ಆದ, ದಕ್ಷಿಣ ಕನ್ನಡ ಜಿಲ್ಲಾ ಬಿಜೆಪಿದ ಪ್ರಧಾನ ಕಾರ್ಯದರ್ಶಿ ಆದ, ದಕ್ಷಿಣ ಕನ್ನಡ ಜಿಲ್ಲಾ ಬಿಜೆಪಿದ ಕಾರ್ಯಕಾರಿಣಿ ಸದಸ್ಯ ಆದ, ಇತ್ತೆ ಭಾರತೀಯ ಜನತಾ ಪಾರ್ಟಿ ಕರ್ನಾಟಕ ರಾಜ್ಯದ ಕಾರ್ಯದರ್ಶಿ ಆದ, ಈತ ಮಾತ ಭಾರತೀಯ ಜನತಾ ಪಾರ್ಟಿ ಬೆಂದಿನಾಗೆ ಯೋಗ್ಯವಾದ ಹೈಕಮಾಂಡ್ಲ ಸಂಘ ಪರಿವಾರಲ ಸಂಘದಕ್ಕೆಲ್ಲ ಭಾರತೀಯ ಜನತಾ ಪಾರ್ಟಿದ ಲೀಡರ್ನಕ್ಲ ನಿರ್ಧಾರ ಮಂತದೆ ಆ ಕ್ಯಾಪ್ಟನ್ ಬ್ರಿಜೇಶ್ ಚೌಟನ ನಂಗೆ ಕ್ಯಾಂಡಿಡೇಟ್ ಅದು ಕೊಡ್ತಾರೆ. ಇನಿ ಎರಡೆಲ್ಲ ಓಟು ಕೆಣ್ಣಗ ತರೆ ತಗ್ಗದ ನಂಗೆ ಓಟು ಕೆಣ್ಣಂಜಿನ ಅವಶ್ಯಕತೆ ಅಜ್ಜಿ. ನರೇಂದ್ರ ಮೋದಿಜಿ ಈ ದೇಶದ ಪ್ರಧಾನಿಯಾದ ಆಯ್ಬಕ್ಕ 10 ವರ್ಷಡು ಆರೆ ಒಂಜಿ ರೆಡ್ಡಿ ಯೋಜನೆ ಎನ್ಮನುತ 49 ಯೋಜನೆಯನ್ನು ಕೊಂಡೊಯ್ದಾರೆ. ಆ ಎನ್ಮನುತ 49 ಯೋಜನೆ ಎಲ್ಲ ನರೇಂದ್ರ ಮೋದಿಜಿನ ವಿಶಾಲವಾಯಿ ನಮ್ಮ ಹೃದಯ ಎಂಚ ಉಂಡು ಬಂದ ಆರು ಆರು ಕೊಂಡೊಯ್ದಿನ ಒಂಜೊಂಜಿ ಯೋಜನೆ ಎಲ್ಲ ಕೇವಲ ಮುಸಲ್ಮಾನರಿಗೆ ವಿರೋಧವಾದ, ಕ್ರಿಶ್ಚಿಯನರಿಗೆ ವಿರೋಧವಾದ, ಪಾರ್ಸಿಲಿಗೆ ವಿರೋಧವಾದ, ಇದನ್ನ ಬೇತೆ ಪಾರ್ಟಿಲಿಗೆ ವಿರೋಧವಾದತ್ತೆ ಈ ದೇಶದ ನಾಗರಿಕರಿಗೆ ಏರ್ಲಾದಿಪ್ಪು ಅವು ಭಾರತೀಯ ಜನತಾ ಪಾರ್ಟಿದ ಕಾರ್ಯಕರ್ತರ ಬಂಧುಗಳಿಗೆ ಮಾತ್ರ ಪ್ರಯೋಜನ ಅವಡು ಬಂದಾರು ಕೊಂಡೈಜರೆ. ಆರು ಕೊಂಡೈದ ನಂಜಿನ ಎನ್ಮನೂತ 49 ಯೋಜನೆ ಎಲ್ಲ ಆಯ್ತು. ಒಂಜೊಂಜಿ ಯೋಜನೆ ನಮ್ಮ ನೆನಪು ಮಂತ ಬಂದನಲ್ಲ ಅವು ಸಾಧಾರಣ ರಡ್ಡು ದಿನ ತಾಗು ಅಪ್ಪನೆ ದಾದೆಗೆ ಬಂದ ಎಲ್ಲ ನಾನೆಲ್ಲ ಮೂಜಿ ದಿನ ಉಂಡು ಬರಿತ ಇಲ್ಲ ಇಲ್ಲಡೆ ಪೋನಗ ಒಂಜಿ ವೇಳೆ ಕಾಂಗ್ರೆಸ್ ಗ್ಯಾರಂಟಿ ನಿಕ್ಲೆಗೆ ಬಂಡರ್ನಾಂಡ ನರೇಂದ್ರ ಮೋದಿಜಿ ಕೊಂಡೈದಂಜಿನ ಮುತ್ತು ರತ್ನ ತಂಜಿನ ಆ ಯೋಜನೆ ಅಕ್ಲೆಡ ಪನೋಡು ಪನ್ಪುನೆ ಕೊಂಚ ಮೂಜಿ ನಾಲು ಯೋಜನೆ ನಾನು ಪನ್ಪ ಬಂದಿಲ್ಲ. ಪ್ರಥಮವಾದ ಭಾರಿ ಶೋಕದ ಒಂಜಿ ಯೋಜನೆ ಕೊಂದತ್ತೇಳಿ ಜನಧನ ಯೋಜನೆ. ಈ ರಾಜ್ಯದ 140 ಕೋಟಿ ಜನರು ಅಜಿಪ್ಪ ಕೋಟಿ ಜನಕ್ಕಳು ರಾಷ್ಟ್ರೀಯ ಪಕ್ಷದ ಆ ಬ್ಯಾಂಕ್ದ ಉಲಯ ಪೊಗದಿಜ್ಜಂಡೆ ಒಂಜಿ ಪೈಸೆ ಅನುದಾನ ಒಂಜಿ ಪೈಸೆ ಡೆಪಾಸಿಟ್ ಕಟ್ಟಂದ ನಮ್ಮಂಚಿನ ಭಾರತೀಯ ಜನತಾ ಪಾರ್ಟಿದ ಕಾರ್ಯಕರ್ತ ಬಂದಳು ಅಲ್ಲಿ ಹಲ್ಲಿಡು ಗಲ್ಲಿ ಗಲ್ಲಿಡು ಏರು ಮಾತ ಬ್ಯಾಂಕ್ ಅಕೌಂಟ್ ಇಜ್ಜ ಅಕ್ಕಲೆ ಲೆಕ್ಕ ಒಂಜಿ ಪೈಸೆ ಡೆಪಾಸಿಟ್ ಕಟ್ಟಂದ ಅಕೌಂಟ್ ಓಪನ್ ಮಂತಂಡೆ. ಐತ ಒಟ್ಟಿಗೆ 16 ರೂಪಾಯಿ ಇನ್ಶೂರೆನ್ಸ್ ಕಟ್ಟದೆ. ಆಪತ್ಕಾಲಡು ಅಪಮೃತ್ಯು ಆಕ್ಸಿಡೆಂಟ್ ಏರಲ್ಲ ತೀರಂದಾಂಡ 2 ಲಕ್ಷ ರೂಪಾಯಿ ಅನುದಾನ ಅಕ್ಲೆಗೆ ಆ ಯೋಜನೆ ಕಾಸು ಬರ್ಪಿಲಕ್ಕಂತ ಒಂಜಿ ಯೋಜನೆ ಮಂತೇರೆ. ಈ ಯೋಜನೆ ಕೊಂಡನಗಂದು ಭಾರತೀಯ ಜನತಾ ಪಾರ್ಟಿದ ಹಿಂದೂ ಕಾರ್ಯಕರ್ತರಿಗೆ ಮಾತ್ರ ಲಾಭ ಅವರನ್ನು ಕೊಂಡೊಯ್ಜರು, ಈ ದೇಶದ ಪೂರ ನಾಗರಿಕರಿಗೆ ವಿಶೇಷವಾದ ಲಾಭ ಅವರನ್ನು ಕೊಂಡತ್ತಾರೆ.